ಅಡಿಕೆಯ ಮೇಲೆ ನಿಲ್ಲದ ಅಪಪ್ರಚಾರ ನಾವು ಕಾಣ್ತಾ ಇದ್ವಿ. ಅಡಿಕೆಯಿಂದನೇ ಆರೋಗ್ಯಕ್ಕೆ ಹಾನಿಕರ, ಅದರಿಂದ ಕ್ಯಾನ್ಸರ್ ಬರುತ್ತೆ ಅನ್ನುವಂಥದ್ದು ವಿಶ್ವ ಮಟ್ಟದ, ಜಾಗತಿಕ ಮಟ್ಟದ ದೊಡ್ಡ ಹುನ್ನಾರ. ಇದು ಶತಮಾನಗಳಿಂದ ಒಂದು ಸಿದ್ಧಿಯಾದಂಥ ಅತ್ಯುತ್ಕೃಷ್ಟ ಆಹಾರ ವ್ಯವಸ್ಥೆಯ ಮೇಲೆ ಆ ಪಶ್ಚಿಮದ ಜಗತ್ತು ಮಾಡಿರ್ತಕ್ಕಂಥ ದಾಳಿ. ಆ ಪಶ್ಚಿಮ ಜಗತ್ತು ಏನು ಮಾಡಿದೆ? ವಿಶ್ವಕ್ಕೆ ಆಹಾರ ವ್ಯವಸ್ಥೆಯನ್ನು ಹಾಳು ಮಾಡಿ, ಆರೋಗ್ಯನ ನಿರ್ನಾಮ ಮಾಡಿ, ಜಾಗತಿಕ ಮಟ್ಟದಲ್ಲಿ ಕೊಳ್ಳೆ ಹೊಡಿತಕ್ಕಂಥದ್ದು ವಿಶ್ವದ ನಾಲ್ಕು ಐದು ಆಹಾರ ಸಂಸ್ಥೆಗಳು. ಮೊಟ್ಟ ಮೊದಲನೇದಾಗಿ ಜಂಕ್ ಫುಡ್ ಅಂತೀವಿ, ಪಿಜ್ಜಾ ಅಂತೆ, ಬರ್ಗರ್ ಅಂತೆ. ಇದು ವಿಶ್ವದ ಆಹಾರವನ್ನು ತನ್ನ ವಾಣಿಜ್ಯದ ಹಾಳು ಮಾಡ್ತದೆ. ಜೊತೆಗೆ ಈ ಒಂದು ಕೋಲಾ ಅಂತ ಏನು ಹೇಳ್ತೀವಿ, ಕಾರ್ಬೋನೇಟೆಡ್ಡು, ಸೆಂಟೆಡ್ಡು ಮತ್ತು ಕಲರ್ಡ್ ಆದಂಥ ಒಂದು ಪಾನೀಯ, ಅತ್ಯಂತ ಆರೋಗ್ಯಕ್ಕೆ ಹಾನಿಕರವಾದಂಥದ್ದು. ವಿಶ್ವವನ್ನು ಆಳ್ತಿದ್ದಾರೆ. ಯಾವುದು? ಪೆಪ್ಸಿ ಅಂತೆ, ಥಮ್ಸಪ್ ಅಂತೆ, ಕೋಕೋ ಕೋಲಾ ಅಂತೆ. ಮೂರನೇದು ಹೆಂಡ, ಸ್ಕಾಚ್ ವಿಸ್ಕಿ ಅಂತ ವಿಶ್ವಕ್ಕೆ ಕೊಟ್ಟುಬಿಟ್ಟು ಕುಡಿಸಿ ಹಾಳು ಮಾಡ್ತಿದೆ. ಕೊನೆಯದಾಗಿ ಸಿಗರೇಟ್, ವಿಶ್ವವನ್ನು ಧೂಮಪಾನದ ಹಾಳು ಮಾಡ್ತಕ್ಕಂಥ ಎಲ್ಲ ನಾಲ್ಕು ಈ ಮೂಲ ಹುಟ್ಟಿರ್ತಕ್ಕಂಥದ್ದು ಪಾಶ್ಚಿಮಾತ್ಯ ಜಗತ್ತಲ್ಲಿ. ಇದರ ಎಲ್ಲ ವ್ಯಾಪಾರವನ್ನು ಹಿಡ್ಕೊಂಡಿರ್ತದ್ದು ಅವರು. ಈ ಮೂಲಕ ವಿಶ್ವದ ಎಲ್ಲ ಗ್ರಾಹಕರನ್ನು ಸದೆ ಬಡಿದು ಹೆಚ್ಚು ಕಡಿಮೆ ಒಂದು ವರದಿಯ ಪ್ರಕಾರ ವಿಶ್ವದ ಜನಸಂಖ್ಯೆಯ ಒಂದು ಸರಾಸರಿ ಆದಾಯದಲ್ಲಿ 50 ಭಾಗ ಇವು ನಾಲ್ಕು ಜನ ಹೊಡಿತಾರೆ. ಇವರು ಇವತ್ತು ಶತಮಾನಗಳಿಂದ ಒಂದು ಸಿದ್ಧಿಯಾದಂಥ ನಮ್ಮ ಆಹಾರ ವ್ಯವಸ್ಥೆ, ಅದು ಅಡಕೆ. ಅಡಕೆಯನ್ನು ಬಿಟ್ಟರೆ ಶತಮಾನಗಳಿಂದ ನಮ್ಮಲ್ಲಿ ಆರೋಗ್ಯಕ್ಕೆ ಧನ್ವಂತರಿ ನಿಘಂಟುಂಟು, ಕಾಳಿದಾಸ ಹೇಳಿದ್ದಾರೆ. ಆಮೇಲೆ ಚೈನೀಸ್ ಎನ್ಸೈಕ್ಲೋಪೀಡಿಯಾದಲ್ಲಿ ಇದು ಒಂದು ಅತ್ಯುತ್ಕೃಷ್ಟವಾದಂಥ ಬಾಯಿ ಸ್ವಚ್ಛತೆಯಿಂದ ಹಿಡಿದುಬಿಟ್ಟು, ಪಚನಕ್ರಿಯೆಯಿಂದ ಹಿಡಿದುಬಿಟ್ಟು, ಹೊಟ್ಟೆ ಹುಳದಿಂದ ಹಿಡಿದುಬಿಟ್ಟು, ಇತ್ತೀಚೆಗೆ ಮಧುಮೇಹದಿಂದ ಹಿಡಿದುಬಿಟ್ಟು, ವೃದ್ಧಾಪ್ಯದ ಮರವು ಮತ್ತು ಕ್ಯಾನ್ಸರ್ಗೂ ಪರಿಹಾರ ಸಿಗುತ್ತೆ ಅಂತಕ್ಕಂಥ ಒಂದು ಅತ್ಯುತ್ಕೃಷ್ಟ ನಮ್ಮ ದೇಶದ ಒಂದು ಸ್ವಾಭಿಮಾನಿ ಸ್ವದೇಶಿ ಆಹಾರ ವ್ಯವಸ್ಥೆಯ ಮೇಲೆ ಇವತ್ತು ಆಘಾತ ಮಾಡಿದೆ. ಮತ್ತೇನಿಲ್ಲ, ಅಡಿಕೆ ಕ್ಯಾನ್ಸರ್ ಅಲ್ಲ, ಅಡಿಕೆಯ ಹಾಳೆಯಿಂದ ಬರ್ತಕ್ಕಂಥ ತಟ್ಟೆಗಳ ಬಳಕೆಯಿಂದ ಆಹಾರ ಮಲಿನವಾಗಿ ಆರೋಗ್ಯಕ್ಕೆ ಹಾನಿಕರ ಕ್ಯಾನ್ಸರ್ ಅಂತಾಗಿದೆ. ಇದು ಒಂದು ಆತ್ಮಗೌರವದ ಪ್ರಶ್ನೆ. ಇಡೀ ದೇಶ ಒಂದು ಆಹಾರ ವ್ಯವಸ್ಥೆಯ ಮೇಲೆ ಮಾಡಿರ್ತಕ್ಕಂಥ, ಅಡಿಕೆ ಬೆಳೆಗಾರ ಮಾತ್ರ ಅಂತಲ್ಲ, ನಮ್ಮ ಆಹಾರ ವ್ಯವಸ್ಥೆಯನ್ನು ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಶ್ವವನ್ನು ಹಾಳು ಮಾಡತಕ್ಕಂಥದ್ದು ಇದು ಎತ್ಕೊಳ್ಬೇಕು. ಈ ಹಾಳೆಯ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಅಮೇರಿಕ ತಂದಿರತಕ್ಕಂಥ ಒಂದು ನಿರ್ಬಂಧವನ್ನು ಈ ದೇಶ, ಈ ಸರ್ಕಾರ, ಮಾನ್ಯ ಪ್ರಧಾನಮಂತ್ರಿಗಳು ಜೊತೆಗೆ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಈ ವಾಣಿಜ್ಯ ಮಂತ್ರಾಲಯ ಇದನ್ನು ಎಚ್ಚೆತ್ತುಕೊಂಡು ಮುಂದುವರಿಬೇಕು ಅಂತ ಕೇಳ್ಕೊಳ್ತೇನೆ.